ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ತೇಜಸ್ MkII ಫ್ಲೈಟ್ ಕಂಟ್ರೋಲ್ ತಂತ್ರಜ್ಞಾನವನ್ನು ಘಾತಕ್ ಸ್ಟೆಲ್ತ್ ಯುಸಿಎವಿಗೆ ರೂಪಾಂತರಗೊಳಿಸುವ ಎಡಿಎ ನಿರ್ಧಾರ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ (DRDO) ಅಡಿಯಲ್ಲಿ ಕಾರ್ಯನಿರ್ವಹಿಸುವ ಏರೋನಾಟಿಕಲ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ (ADE) ಘಾತಕ್ remote pilot strike aircraft (RPSA) ಒಂದು ಸ್ಟೆಲ್ತ್ ಅನ್ಮ್ಯಾನ್ಡ್ ಕಂಬ್ಯಾಟ್ ಏರಿಯಲ್ (UCAV) ಅಭಿವೃದ್ಧಿಗೆ ಮಹತ್ವದ ಹಂತವನ್ನು ಘೋಷಿಸಿದೆ. ಈ ಯುದ್ಧ ವಿಮಾನವನ್ನು 2026ರ ಒಳಗೆ ಬಿಡುಗಡೆ ಮಾಡುವ ಗುರಿಯಿದೆ. ಎಡಿಇ ತೇಜಸ್ MkII ಯುದ್ಧ ವಿಮಾನಕ್ಕಾಗಿ ಅಭಿವೃದ್ಧಿಪಡಿಸಿದ digital fly by wire flight control computer (DFCC) ನ ರೂಪಾಂತರಿತ ಆವೃತ್ತಿಯನ್ನು ಘಾತಕ್ ಯೋಜನೆಗೆ ಬಳಸಲಿದೆ. ಈ ತಂತ್ರಜ್ಞಾನ ಈಗಾಗಲೇ ತೇಜಸ್ MK1A ನಲ್ಲಿಯೂ ಉಪಯೋಗದಲ್ಲಿದೆ. ಈ ತೀರ್ಮಾನವು ಭಾರತೀಯ ವಾಯುಪಡೆಯ ಅನ್ಮ್ಯಾನ್ಡ್ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ಸ್ವದೇಶಿ ತಂತ್ರಜ್ಞಾನಗಳ ಬಳಕೆಯನ್ನು ಪ್ರಾಧಾನ್ಯತೆ ನೀಡುವುದನ್ನು ತೋರಿಸುತ್ತದೆ. ಡಿಎಫ್ಸಿಸಿ ಎಂದರೆ ಡಿಜಿಟಲ್ ಫ್ಲೈಟ್ ಕಂಟ್ರೋಲ್ ಕಂಪ್ಯೂಟರ್. ಇದು ವಿಮಾನದ ಹಾರಾಟ ನಿಯಂತ್ರಣ ತಳಹದಿಗಳನ್ನು ನಿರ್ವಹಿಸುವ ತಂತ್ರಜ್ಞಾನವಾಗಿದ್ದು, ಗಗನಯಾನದ ಸ್ಥಿರತೆ, ಚುರುಕು ಹಾಗೂ ನಿಖರತೆಯನ್ನು ಕಾಪಾಡುವಲ್ಲಿ ಮಹತ್ವಪೂರ್ಣ ಪಾತ್ರ ವಹಿಸುತ್ತದೆ. ತೇಜಸ್ MK1A ಯಲ್ಲಿ ಬಳಸಲಾದ ಡಿಎಫ್ಸಿಸಿ ಅನ್ನು ಎಚ್ಎಎಲ್ ಮತ್ತು ಎಡಿಎ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಇದು ಕ್ವಾಡ್ ರಿಡಂಡೆಂಟ್ ವ್ಯವಸ್ಥೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, 32 ಬಿಟ್ ದೇಶೀಯ ಮೈಕ್ರೋ ಪ್ರೊಸೆಸರ್ಗಳಿಂದ ಚಾಲ್ತಿಯಲ್ಲಿದೆ. MK2 ಆವೃತ್ತಿಯಲ್ಲಿ ಡಿಎಫ್ಸಿಸಿ ಅನ್ನು ಹೆಚ್ಚು ಶಕ್ತಿಶಾಲಿಯಾಗಿ ಹಾಗೂ ಏರ್ಲೈನ್ ನವೀಕರಣಗಳಿಗಾಗಿ ಪರಿಷ್ಕರಿಸಲಾಗಿದೆ. ಘಾತಕ್ ಯುಸಿಎವಿಗಾಗಿ ಈ ಡಿಎಫ್ಸಿಸಿ ತಂತ್ರಜ್ಞಾನವನ್ನು ರೂಪಾಂತರಗೊಳಿಸುವ ಎಡಿಇ ನಿರ್ಧಾರ, ವಿಶ್ವಾಸಾರ್ಹ ತಂತ್ರಜ್ಞಾನವನ್ನು ಬಳಸಿಕೊಂಡು ಅಭಿವೃದ್ಧಿ ಸಮಯ ಹಾಗೂ ವೆಚ್ಚ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಪ್ರಮುಖ ಹೆಜ್ಜೆಯಾಗಿದೆ. ಘಾತಕ್ನ ಫ್ಲೈಯಿಂಗ್ ವಿಂಗ್ ವಿನ್ಯಾಸದಲ್ಲಿ ಸರಾಸರಿ ವಿಮಾನಗಳಂತೆ ಉದ್ದನೆಯ ಲಂಬ ಪಂಕ್ತಿ ವರ್ಟಿಕಲ್ ಸ್ಟೆಬಿಲೈಸರ್ಸ್ ಇರದ ಕಾರಣ ಯಾನ್, ಪಿಚ್ ಮತ್ತು ರೋಲ್ ನಿಯಂತ್ರಣಕ್ಕಾಗಿ ಸುಧಾರಿತ ಅಲ್ಗಾರಿದಮ್ಗಳನ್ನು ಬಳಸಬೇಕಾಗುತ್ತದೆ. ಈ ತಂತ್ರಜ್ಞಾನವು ಕೃತಕ ಬುದ್ಧಿಮತ್ತೆಯಿಂದ ಸಜ್ಜುಗೊಂಡ ನಿರ್ಧಾರಗಳನ್ನು ಸಹ ಬೆಂಬಲಿಸುತ್ತದೆ. 49 ಕಿಲೋ ನ್ಯೂಟನ್ ಶಕ್ತಿಯ ಡ್ರೈ ಕಾವೇರಿ ಇಂಜಿನ್ನಿಂದ ಚಾಲಿತವಾಗಿದ್ದು, 3.7 ಟನ್ ಇಂಧನ ಸಾಮರ್ಥ್ಯ ಮತ್ತು 1.5 ಟನ್ ಒಳಗಿನ ಆಯುಧ ಭದ್ರತಾ ಕೋಶ ಶತ್ರು ದೇಶದೊಳಗೆ ದಾಳಿ, ಶತ್ರು ಏರ್ ಡಿಫೆನ್ಸ್ ವ್ಯವಸ್ಥೆಗಳ ಮೇಲೆ ತಡೆ ಹಾಗೂ ಗುಪ್ತತೆ, ನಿಗಾವಣೆ ಮತ್ತು ಸಮೀಕ್ಷಾ ಕಾರ್ಯಗಳಿಗಾಗಿ ರೂಪುಗೊಂಡಿದೆ. ಇದು ಜಿಟಿಆರ್ ಘಾತಕ್ RPSA ಒಟ್ಟು 13 ಟನ್ ತೂಕದ ಫ್ಲೈಯಿಂಗ್ ವಿಂಗ್ ಡಿಸೈನ್ ಹೊಂದಿದ್ದು, ಇದರ ಕಂಬ್ಯಾಟ್ ರೇಡಿಯಸ್ 1000 ಕಿಲೋಮೀಟರ್ಗೂ ಮೀರಲಿದೆ.
ಘಾತಕ್ ಯುಸಿಎವಿಗೆ MUMT manned unmanned teaming ಸಾಮರ್ಥ್ಯವಿದ್ದು, ಇದು ತೇಜಸ್ MkII, Su-30 MKI ಮತ್ತು ಮುಂದಿನ AMCA ಯುದ್ಧ ವಿಮಾನಗಳೊಂದಿಗೆ ಕಾರ್ಯನಿರ್ವಹಿಸಲು ಬಲವರ್ಧನೆ ಮಾಡಲಿದೆ. ಭಾರತೀಯ ವಾಯುಪಡೆ 2030ರೊಳಗೆ ಕನಿಷ್ಠ 50 ಘಾತಕ್ ಯುದ್ಧ ವಿಮಾನಗಳನ್ನು ಸೇರಿಸಿಕೊಳ್ಳಲು ಯೋಜನೆ ರೂಪಿಸಿದೆ. ಇದು ಸ್ವಾಯತ್ತ ಯುದ್ಧ ಸಾಮರ್ಥ್ಯಗಳನ್ನು ಬಲಪಡಿಸುವ ಉದ್ದೇಶವನ್ನು ಹೊಂದಿದೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.